ಮಕ್ಕಳಲ್ಲಾಗಲಿ ಅಥವಾ ಇನ್ಯಾರಾದರಲ್ಲಾಗಲಿ ಮಾನಸಿಕ ಮತ್ತು ವರ್ತನೆಗಳ ವಿಷಯದಲ್ಲಿ ಸಮಸ್ಯೆ ಕಂಡು ಬಂದಾಗ ಅದನ್ನು ನಿಮ್ಮ ನೆರೆಹೊರೆ, ಸ್ನೇಹಿತರು ಮತ್ತು ನೆಂಟರು ಬಳ್ಳಿಲೆಲ್ಲ ದಯವಿಟ್ಟು ಹಂಚ್ಕೊಳ್ಬೇಡಿ. ಇದರಿಂದ ನಿಮಗೆ ಸಹಾಯ ಆಗೋದಿಲ್ಲ, ಬದಲಾಗಿ ಅಪಾಯನೇ ಆಗಬಹುದು. ಏಕೆಂತಂದರೆ ಆ ಜನಗಳಿಗೆಲ್ಲ ಆಪ್ತ ಸಮಾಲೋಚಕರ ಹಾಗೆ ಅಥವಾ ಮನೋವೈದ್ಯರ ಹಾಗೆ ಅದನ್ನು ಕೇಳಿಸಿಕೊಳ್ಳುವ ಮತ್ತು ಸಲಹೆ ನೀಡುವ ಕೌಶಲ್ಯ ಮತ್ತು ವಿಧಾನಗಳು ತಿಳಿದಿರುವುದಿಲ್ಲ. ಅವರು ವೃತ್ತಿಪರರಲ್ಲ. ಅವರದು ಒಳ್ಳೆ ಉದ್ದೇಶನೇ ಆಗಿದ್ರೂ ಕೂಡ ಅವರು ಹೇಳುವ ವಿಧಾನದಿಂದ ಸಮಸ್ಯೆಗಳಾಗ್ತಾ ಹೋಗುತ್ತೆ. ಹಾಗೆ ಮಾಡಬಾರ್ದು, ಹೀಗೆ ಮಾಡಬೇಕು, ನೀನು ಹೀಗಿರಬೇಕು, ಹಾಗಿರಬೇಕು ಅಂತೆಲ್ಲ ಹೇಳ್ತಾ ಸ್ಟಿಗ್ಮಟೈಸ್ ಮಾಡಿಬಿಡ್ತಾರೆ. ನೀನು ಹೀಗೆ ಮಾಡುವವನು ಅಥವಾ ಹಾಗೆ ಮಾಡುವವಳು ಅಂತೆಲ್ಲ ಹಣೆಪಟ್ಟಿ ಕಟ್ಟಿಬಿಡ್ತಾರೆ. ಇದರಿಂದ ಮಕ್ಕಳು ನೆಗೆಟಿವ್ ಆಗಿ ತಮ್ಮ ಐಡೆಂಟಿಟಿಯನ್ನು ಬಳಸ್ಕೊಳ್ತಾರೆ. ನಾನು ಇರೋದೇ ಹೀಗೆ ಅಂತ ಅಂದ್ಬಿಟ್ಟು ಅವರು ಕನ್ವಿನ್ಸ್ ಆಗಿಬಿಡ್ತಾರೆ. ಜೊತೆಗೆ ಯಾರ ಬಗ್ಗೆ ನಾವು ಹೇಳ್ತೇವೆಯೋ ಅವರಿಗೆ ಅವರ ಬಗ್ಗೆ ತಪ್ಪು ಕಲ್ಪನೆಗಳನ್ನು ಹೊಂದಿ ಅವರ ಕುರಿತಾಗಿ ತಪ್ಪು ಗ್ರಹಿಕೆಗಳು ಉಂಟಾಗುವ ಹಾಗೆ ಅವರ ಇಮ್ಯಾಜಿನೇಷನ್ಗೆ ತಕ್ಕಂಗೆ ಅದನ್ನು ಎಲಾಬ್ರೇಟ್ ಮಾಡಿಕೊಂಡು ಎಲ್ಲರ ಹತ್ರ ಮಾತಾಡ್ತಾ ಹೋಗ್ತಾರೆ. ಇದರಿಂದ ವ್ಯಕ್ತಿಗಳು ಸಮಾಜದಲ್ಲಿ ಮತ್ತು ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳು ಅವರನ್ನು ನೋಡುವ ಮತ್ತು ಅವರ ಜೊತೆಯಲ್ಲಿ ನಡೆದುಕೊಳ್ಳುವ ರೀತಿಯಲ್ಲಿ ವ್ಯತ್ಯಾಸ ಆಗ್ತದೆ. ಇದರಿಂದ ವ್ಯಕ್ತಿಯ ಅಥವಾ ಮಕ್ಕಳ ಸಮಸ್ಯೆ ಮತ್ತಷ್ಟು ಹೆಚ್ಚಾಗ್ತದೆಯೇ ಹೊರತು ಕಡಿಮೆ ಆಗೋದಿಲ್ಲ. ಮಕ್ಕಳಾದ್ರಂತೂ ಅವರಲ್ಲಿ ಒಂದು ರೀತಿಯ ಪೆಡಸುತನ, ಒಂದು ರೀತಿಯಲ್ಲಿ ಮೊಂಡುತನ ಬೆಳೆದು ತಮಗೆ ಹಚ್ಚಿರುವ ಹಣೆಪಟ್ಟಿಯ ಪ್ರಕಾರವೇ ಎಲ್ಲ ಆಟಾಟೋಪಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಬದಲಾವಣೆಗೆ ಒಳಗಾಗೋದು ಸಾಧ್ಯವಾಗುತ್ತೆ ಮಕ್ಕಳಿಗೆ. ಆದರೆ ಈ ಬದಲಾವಣೆ ಆಗಲಿಕ್ಕೆ ಬಿಡದೇ ಇರುವ ಹಾಗೆ ನೆಗೆಟಿವ್ ಪ್ಯಾಟ್ರನ್ಗಳನ್ನು ಅಲ್ಲಿ ಅವರು ಮುಂದುವರಿಯೋಂಗೆ ಆಗ್ಬಿಡ್ತದೆ. ಹಾಗಾಗಿ ನಿಮ್ಮ ಮಕ್ಕಳ ಬಗ್ಗೆ ಎಲ್ಲರ ಹತ್ರನೂ ಹೇಳಿಕೊಂಡು ಓಡಾಡೋದನ್ನು ದಯವಿಟ್ಟು ನಿಲ್ಲಿಸಬೇಕು. ಬೋಧನೆಗಳು ಮತ್ತು ಪ್ರವಚನಗಳು ಏನೇನು ಕೆಲಸಕ್ಕೆ ಬರೋದಿಲ್ಲ, ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಿ. ಅವರ ಮನಸ್ಸಿನ ಆರೋಗ್ಯಕ್ಕೆ ಮತ್ತು ಭಾವನೆಗಳ ಆರ್ದ್ರತೆಗೆ ಏನು ಅಗತ್ಯ ಇದೆಯೋ ಅದನ್ನು ಮಾತ್ರ ಮಾತುಗಳನ್ನು ಆಡಬೇಕು ಮತ್ತು ಹಾಗೆ ನೀವು ವರ್ತಿಸಬೇಕು, ಪ್ರೀತಿಯಿಂದ, ಸಹಾನುಭೂತಿಯಿಂದ. ಅರ್ಹರಾಗಿರುವ ಸರ್ಟಿಫೈಡ್ ಆಪ್ತ ಸಮಾಲೋಚಕರನ್ನ ಮತ್ತು ಮನೋವೈದ್ಯರನ್ನ ಮತ್ತು ಚಿಕಿತ್ಸಕರನ್ನ ನೀವು ಕಾಣಬೇಕು. ಯಾರವೇ ಭಾವನಾತ್ಮಕ ಸಮಸ್ಯೆಗಳು ಅಥವಾ ಮಾನಸಿಕ ಸಮಸ್ಯೆಗಳು ಅಥವಾ ವರ್ತನೆಗಳ ವ್ಯತ್ಯಾಸಗಳು ಕಂಡು ಬಂದರೆ ಅದರ ಬಗ್ಗೆ ಡಂಗೂರ ಹೊಡೆಯದೆ ಗೋಪ್ಯತೆಯನ್ನ ಕಾಪಾಡಬೇಕು. ಗೋಪ್ಯತೆ ಬಹಳ ಮುಖ್ಯವಾದದ್ದು. ಗೋಪ್ಯತೆಯನ್ನು ಕಾಪಾಡಿ, ಅವರ ಬಗ್ಗೆ ಸಹಾನುಭೂತಿ ಇರಲಿ, ಮುಕ್ತವಾಗಿ ಮಾತಾಡಿ, ಅವರ ವರ್ತನೆಯ ಕಾರಣವನ್ನು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ.
ಮಾನಸಿಕ ಮತ್ತು ಭಾವನಾತ್ಮಕ ವಿಷಯಗಳನ್ನು ಅರಿಲಿಕ್ಕೆ, ತಿಳಿಲಿಕ್ಕೆ ಸಂವೇದನಾಶೀಲತೆ, ಸೆನ್ಸಿಟಿವಿಟಿ ಬೇಕಾಗ್ತದೆ. ಸೂಕ್ಷ್ಮವಾಗಿ ವ್ಯಕ್ತಿಗಳನ್ನು, ಅವರ ಮನಸ್ಸನ್ನು, ಭಾವನೆಗಳನ್ನು ಗ್ರಹಿಸಬೇಕಾಗ್ತದೆ. ಅವುಗಳಿಗೆ ಅವರು ಯಾತಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಕಾರಣವನ್ನು ಕಂಡುಹಿಡಿಬೇಕಾಗತ್ತೆ. ಬಹಳ ಮುಖ್ಯವಾಗಿ ಹಾಗೆ ಹೀಗೆ ಅಂತ ನಿರ್ಣಯಗಳನ್ನ, ಅಂದರೆ ಜಡ್ಜ್ಮೆಂಟ್ಗಳನ್ನು ನೀವು ಮಾಡಬಾರದು. ಅವರಿಗೆ ನಾನು ನಿಮ್ಮನ್ನು ಪ್ರೀತಿಸ್ತೇನೆ ಅಂತ ಭಾವನೆ ಉಂಟಾಗಬೇಕೇ ಹೊರತು ಅವ್ರನ್ನ ಅಧೀನದಲ್ಲಿಟ್ಟುಕೊಂಡು ದಂಡಿಸ್ತಿದ್ದೀವಿ, ಖಂಡಿಸ್ತಿದ್ದೀವಿ ಅಂತ ಅವರಿಗೆ ಖಂಡಿತ ಅನ್ನಿಸ್ಬಾರ್ದು.